ಬೀದರ್ ವಿದ್ಯುತ್ ತಂತಿ ಕಡಿದು ರೈತ ಸಾವು, ಕುಟುಂಬಕ್ಕೆ ಹದಿನೈದು ಲಕ್ಷ ಪರಿಹಾರ ನೀಡುವಂತೆ ಶಾಸಕ ಸೈಲೆಂಟ್ ಒತ್ತಾಯ. ಬೀದರ್ ದಕ್ಷಿಣ ಕ್ಷೇತ್ರದ ಚಟ್ಟ ಗ್ರಾಮದ ರೈತ ಪ್ರಭು ಅವರು ತಮ್ಮ ಜಮೀನಿನಲ್ಲಿ ಕೆಲಸ ಮಾಡಲು ಹೋದಾಗ ಜಮೀನಿನಲ್ಲಿ ವಿದ್ಯುತ್ ತಂತಿ ಕಡಿದು ಬಿದ್ದ ಕಾರಣ ರೈತ ಪ್ರಭು ವಿದ್ಯುತ್ ತಗಲಿ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ನಾನೂ ಸಹ ಆಸ್ಪತ್ರೆಗೆ ಭೇಟಿ ನೀಡಿ ರೈತರ ಕುಟುಂಬದೊಂದಿಗೆ ಚರ್ಚಿಸಿ ಸಾಂತ್ವನ ಹೇಳಿದ್ದೇನೆ. ರೈತರ ಕುಟುಂಬದ ಅತಿ ಕಡುಬಡವರಾಗಿದ್ದು ಶೀಘ್ರ ಜೆಸ್ಕಾಂನಿಂದ ಹದಿನೈದು ಲಕ್ಷ ಪರಿಹಾರ ಒದಗಿಸಿ ಕುಟುಂಬಕ್ಕೆ ನೆರವು ನೀಡಲು ಆಗ್ರಹಿಸಿದರು. ಸಚಿವ ಖಂಡ್ರೆ ಮಾತನಾಡಿ, ಎರಡು ದಿನಗಳಲ್ಲಿ ಐದು ಲಕ್ಷ ಪರಿಹಾರ ನೀಡಲಾಗುವುದು ಮತ್ತು ಇಂತಹ ಘಟನೆಗಳನ್ನು ಮರುಕಳಿಸದಂತೆ ಎಚ್ಚರ ವಹಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
ಏನ್ ನಡೀತದೆ ಗೊತ್ತಿಲ್ಲ.
ಪ್ರಾಬ್ಲಮ್ ಕರೆಕ್ಟ್ ರಿಪೋರ್ಟ್ ಕೊಡೋದು, ಮಾನವೀಯತೆ ಮರೆತು ರಿಪೋರ್ಟ್ ಕೊಡಲ್ಲ ಅವರು.
ನಿಮಗೆ ಇನ್ಸ್ಪೆಕ್ಟರೇಟ್ ರಿಪೋರ್ಟ್ ಹತ್ತಲ್ಲ, ಎಲ್ಲರ ಕಣ್ಣೆದುರುಗಡೆ ಸ್ನ್ಯಾಪ್ ಆಗಿದೆ. ಸ್ನ್ಯಾಪ್ ಆಗಿದ್ದು ನಿಮ್ಮ ಜವಾಬ್ದಾರಿ, ಇಲಾಖೆ ಜವಾಬ್ದಾರಿ. ಆ ರೆಸ್ಪಾನ್ಸಿಬಿಲಿಟಿ ತಗೊಂಡು ಟೂ ಡೇಸ್ ಅಲ್ಲಿ ಅದಕ್ಕೆ ಪರಿಹಾರ ಕೊಡಬೇಕು.
ಓಕೆ.
ಯಾವಾಗ ಕೊಡ್ತೀರಿ?
ಎರಡು ದಿವಸ ಕೊಡ್ತೀನಿ, ಮಾಡ್ತೀನಿ ಸರ್.
ಎರಡಿಲ್ಲ ಸರ್, ಅಟ್ಲೀಸ್ಟ್ ಹತ್ತರ ಮಾಡಿ. ಭಾಳ ಗರೀಬ್ ಸರ್, ಮೂರ್ ಮಕ್ಕಳು ಅವ.
ಈಗ ಇದು ನಿಯಮ ಹಂಗಿಲ್ಲ ಅಷ್ಟೇ.
ಇಲ್ಲ, ಐದು ಲಕ್ಷ ಅದ ಸರ್ ಅವ್ರ ಬಲ್ಲಿ.
ಹೌದು, ಅದು ಈ ಗೌರ್ಮೆಂಟ್ ಮಾಡ್ಬೇಕಾಗುತ್ತೆ.
ಇಲ್ಲ, ಗೌರ್ಮೆಂಟ್ ಐದು ಲಕ್ಷ ಅದ ಅವ್ರ ಬಲ್ಲಿ, not two lakhs ಇಲ್ಲ. ಜಸ್ಕಾಮ್ನಲ್ಲಿ ಫೈವ್ ಲ್ಯಾಕ್ಸ್ ಅದ.
ಫೈವ್ ಲ್ಯಾಕ್ಸ್ ಇದೆ ಸರ್ ಮ್ಯಾಕ್ಸಿಮಮ್.
ಐದು ಲಕ್ಷ ರೂಪಾಯಿ ನೀವು ಕೊಡಿ.
Yes sir.
ಕೊಟ್ಟು ಶಾಸಕರ ಈ ತರ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಬರೀರಿ. ಗೌರ್ಮೆಂಟ್ ಟೇಕ್ it ಅವ್ರು.
ಬೆಲ್ದಾಳೆ, ಏನಾರ ನಿಮ್ಗೆ ಯಾವ್ದಾರ ಒಂದು ಬೇರೆ ದುಡ್ಡಿದ್ರೆ ನೀವು ಸ್ವಲ್ಪ ಏನಾರ ಹೆಲ್ಪ್ ಮಾಡಿ. ಗರೀಬ್ ಮೂರು ಮಕ್ಕಳು ಅವ ಸರ್, ಪಾಪ ಭಾಳ ಗರೀಬ್.
ಎರಡೂ ಪ್ರಕರಣಕ್ಕೆ ಯಾಕೆ ಆಗಿದೆ ಅಂತ ಒಂದು ವರದಿ ರಿಪೋರ್ಟ್ ನೋಡ್ರಿ. ನಿಮ್ಮವ್ರು ಏನ್ ನನಗೆ ಅರ್ಥ ಆಗಲ್ಲ. ಸ್ಟಾಪ್ ಅದಿಲ್ಲ ಇದಲ್ಲ ಅಂತ ಹೇಳಿಕ್ಕಾಗಲ್ಲ. ಅದು ಆಗೋ ಇಂಪ್ರೂವ್ಮೆಂಟ್ ಆಗ್ತದೆ.
ಪ್ರಿಕಾಷನ್ ಮುಂದೆ ಎಲ್ಲ ಕಡೆ ಇದು ಮಾಡ್ಬೇಕಷ್ಟೇ ಎಲ್ಲ.
ಡಿಫ್ರೆಂಟ್ ಇಶ್ಯೂ.